ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಕೊಪ್ಪಳ ತಾಲೂಕಾ ಗಣದಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಪ್ರವಾಸಕ್ಕೆ ಬಂದಿದ್ದ ವಿದ್ಯಾರ್ಥಿ ಬಾವಿಗೆ ಬಿದ್ದು ದಾರುಣ ಸಾವು. ಶಿಕ್ಷಕರ ನಿರ್ಲಕ್ಷ್ಯತನವೇ ವಿದ್ಯಾರ್ಥಿಯ ಸಾವಿಗೆ ಕಾರಣ. ಶಿಕ್ಷಕರನ್ನು ಸ್ಥಳಕ್ಕೆ ಕರೆಸಿ ಪ್ರತಿಭಟನೆಗೆ ಮುಂದಾದ ಪಾಲಕ ವರ್ಗ. ಕೊಪ್ಪಳ ತಾಲೂಕಿನ ಗಣದಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಆಯೋಜಿಸಿದ್ದ ಪ್ರವಾಸಕ್ಕೆ ಬಂದಿದ್ದ ವಿದ್ಯಾರ್ಥಿಯೋರ್ವ ಬಹಿರ್ದೆಸೆಗೆ ತೆರಳಿದ ಸಂದರ್ಭದಲ್ಲಿ ಬಾವಿಗೆ ಬಿದ್ದು ಮೃತಪಟ್ಟ ಘಟನೆ ಭಟ್ಕಳ ನಗರದಲ್ಲಿ ನಡೆದಿದೆ. ಈ ವಿದ್ಯಾರ್ಥಿಯ ಸಾವಿಗೆ ಶಿಕ್ಷಕರ ನಿರ್ಲಕ್ಷ್ಯವೇ ಕಾರಣ. ಶಿಕ್ಷಕರನ್ನು ಕೂಡಲೇ ಸ್ಥಳಕ್ಕೆ ಕರೆಸಿ ಎಂದು ಪಾಲಕರು ಆಕ್ರೋಶದಲ್ಲಿ ಪ್ರತಿಭಟನೆಗೆ ಇಳಿದ ಘಟನೆ ಭಟ್ಕಳ ನಗರದಲ್ಲಿ ನಡೆದಿದೆ.
ಮುಣಿಗ್ಯಾವ ಬ್ಯಾಡ್ರ ಅಂದ್ರೆ ಒಂದು 100 ಹುಡ್ರಿಗೆ 7 ಹುಡ್ರಿಗೆ ಒಬ್ಬ ಟೀಚರ್ ಅದಾರ, ನೀನು ಅದನ್ನ ತಿಳ್ಕೊಬೇಡ್ರಿ ಏನ್ ಮೇಸರ್ ಅಂತ ಹೇಳಿ ಮೋಸ ಮಾಡಿ ಕರ್ಕೊಂಬಂದಾರ.
ನಮ್ಮ ಹುಡ್ರಿಗೆ ಫುಲ್ ಮೋಸ ಮಾಡ್ಯಾರ ಅವ್ರು. ಪಕ್ಕ ಇಲ್ಲ.
ದಲಿತರ ಮಕ್ಕಳು ಅಂದ್ರೆ ಅಷ್ಟು ಇದಾನ, ಅಲ್ಲಿ ಸಾಲಾಗ್ಲೂ ರೆಸ್ಪೆಂಟ್ ಇಲ್ಲ.
ಶಾಲ್ಯಾಗ ಇದೇ ಥರ ಮಾಡ್ತಾರೆ ಸರ. ಅಲ್ಲಿ ಮುಟ್ಬೇಡ, ಇಲ್ಲಿ ಮುಟ್ಬೇಡ, ಇಂಥ ಸಂಸ್ಕೊಂಡಿವಿ
ಏ ಹೌದು ಸರ್, ನಮ್ಮ ತಾರಿ ಏನಾರ ಆಯ್ತು, ನಾವು ಅಲ್ಲೇ ಬಂದು ಇದು ಮಾಡ್ತೀವಪ್ಪ. ಅದು ನಾನು ಹೇಳಿದ್ರ
ಇಲ್ರಿ, ಈಗ ನಮಗೆ ಅದು ಬೇಕಾ?
ಸರ.
ಅಲ್ಲಲ್ಲ, ಎಂದಾರ ಇದು ಮಾಡಿವಿ ಅಂದ್ರೆ ಹೇಳ, ಆ ವಿಷಯದಾಗ ಏನಾರ ಮಾಡಿವಿ ಸಾಲ್ಯಾಗ ಅದು ಇದಕ್ಕೆ ಹೋಲಿಸ್ಬೇಡ.
ಸರ್ ತಳಗರಿ, ಸರ್ ತಳಗರಿ, ಒಂದು ನಿಮಿಷ ತಳಗರಿ ಸರ, ಒಂದು ನಿಮಿಷ, ಒಂದು ನಿಮಿಷ. ಇದು ಒಂದು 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 ಫಂಕ್ಷನ್ ಇದ್ರಿ ಸರ.
ನಾವು ಅಲ್ಲೇ ಇದ್ದು ಇವತ್ತ ಮಾಡ್ತೀವಲ್ಲ ನಮ್ಮ ಇದ್ರಾಗ.
ಹೌದು ವೀಕ್ಷಕರೇ, ಕೊಪ್ಪಳ ತಾಲೂಕಿನ ಗಣದಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 8ನೇ ತರಗತಿ ವಿದ್ಯಾರ್ಥಿ ನೀರುಪಾದಿ ದುರ್ಗಪ್ಪ ಹರಿಜನ್ 14 ವರ್ಷದ ಹುಡುಗನೇ ಮೃತ ದುರ್ದೈವಿ ಎಂದು ಗುರುತಿಸಲಾಗಿದೆ. ಗಣದಾಳ ಶಾಲೆಯ 100 ವಿದ್ಯಾರ್ಥಿಗಳು ಜೋಗ್ ಫಾಲ್ಸ್, ಕೊಲ್ಲೂರು ಮತ್ತಿತರ ಕಡೆ ಪ್ರವಾಸಕ್ಕೆಂದು 2 ಬಸ್ಸಿನಲ್ಲಿ ಆಗಮಿಸಿದ್ದರು. ಇವರೊಂದಿಗೆ 13 ಜನ ಶಿಕ್ಷಕರು ಸಹ ಇದ್ದರು. ನಿನ್ನೆ ರಾತ್ರಿ ಗಣದಾಳದಿಂದ ಹೊರಟಿದ್ದ ವಿದ್ಯಾರ್ಥಿಗಳು ಜೋಗ ಜಲಪಾತವನ್ನು ಕೂಡ ವೀಕ್ಷಿಸಿದ್ದರು. ಅಲ್ಲಿಂದ ಕೊಲ್ಲೂರಿಗೆ ತೆರಳಲು ಅರೆಬೈಲ್ ಘಟ್ಟದ ಮೂಲಕ ಹೊನ್ನಾವರ ಮಾರ್ಗವಾಗಿ ತೆರಳುತ್ತಿದ್ದರು. ಭಟ್ಕಳ ತಾಲೂಕಾ ಪಂಚಾಯತ್ ಕಚೇರಿ ಎದುರಿನ ಔಷಧಿ ಅಂಗಡಿಯಲ್ಲಿ ಮಾತ್ರೆ ಖರೀದಿಗಾಗಿ ವಾಹನವನ್ನು ನಿಲ್ಲಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕೆಲವು ಬಾಲಕರು ಮೂತ್ರ ವಿಸರ್ಜನೆಗೆಂದು ಔಷಧಿ ಅಂಗಡಿಯ ಹಿಂದಿರುವ ಕುಲ್ಲ ಜಾಗಕ್ಕೆ ತೆರಳಿದ್ದರು. ಈ ಸಂದರ್ಭದಲ್ಲಿ ಕತ್ತಲಾಗಿರುವುದರಿಂದ ತಡೆಗೋಡೆ ಇಲ್ಲದ ತೆರೆದ ಬಾವಿಗೆ ಈ ಬಾಲಕ ಬಿದ್ದಿದ್ದಾನೆ. ತಕ್ಷಣ ಜೊತೆಗಿದ್ದ ಬಾಲಕರು ಕೂಗಿಕೊಂಡಿದ್ದರಿಂದ ಸ್ಥಳೀಯರು ದೌಡಾಯಿಸಿದ್ದಾರೆ. ಅಗ್ನಿಶಾಮಕ ದಳಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬಾಲಕನನ್ನು ಬಾವಿಯಿಂದ ಮೇಲಕ್ಕೆತ್ತಿದ್ದಾರೆ.
ಅಸ್ವಸ್ಥಗೊಂಡ ಬಾಲಕನನ್ನು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ತುರ್ತು ಚಿಕಿತ್ಸೆ ನೀಡಲು ಪ್ರಯತ್ನಿಸಿದರೂ ಬಾಲಕ ಸ್ಪಂದಿಸದೆ ಮೃತಪಟ್ಟಿದ್ದಾನೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಮೃತ ಬಾಲಕನ ಪಾಲಕರು ಮತ್ತು ಊರಿನ ಕೆಲವು ಮುಖಂಡರು ಈ ಘಟನೆಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಬಾಲಕ ಮೃತಪಟ್ಟ ಬಾವಿಯ ಪಕ್ಕದಲ್ಲೇ ಪ್ರತಿಭಟನೆಗೆ ಇಳಿದಿದ್ದಾರೆ. ಸ್ಥಳಕ್ಕೆ ಶಿಕ್ಷಕರನ್ನು ಕರೆಯಿಸಬೇಕು. ಈ ಘಟನೆ ನಡೆಯಲು ಕಾರಣ ಶಿಕ್ಷಕರ ಬೇಜವಾಬ್ದಾರಿತನವೇ ಕಾರಣವಾಗಿರುತ್ತದೆ. ಆದ್ದರಿಂದ ಸ್ಥಳಕ್ಕೆ ಶಿಕ್ಷಕರನ್ನು ಕರೆಯಿಸಿ ಈ ಬಗ್ಗೆ ಸಮಸ್ಯೆ ಇತ್ಯರ್ಥಗೊಳಿಸಬೇಕು ಎಂದು ಪಟ್ಟು ಹಿಡಿದು ಪ್ರತಿಭಟನೆಗೆ ಇಳಿದರು.
ಬಿದ್ರಿ ಸರ್ ಅಂತ ಬಿದ್ದ ಘಟನೆ ಇವ್ರು ತಕ್ಕಬೇಕನೇ ಇಲ್ಲ.
ಇಂಥಲ್ಲಿ ಬಂದಾಗ ಅವ್ರು ಕಾಮನ್ ಆಗ ಅವೇನು ಹೋದ್ರು ಬಿಡ ಅಂತ ಲೆಕ್ಕದಾಗ ಅದಾರ ಈಗ ಅವ್ರು.
ಹಾ, ತಕ್ಕಬೇಕಲ್ಲ ಸುಳ್ಳರ ಹೆಣ್ಮಕ್ಳು ಬಣ್ಮಕ್ಳು ನಾನು ದೂರ ಅದಾರ, ಊರು ಬುಟ್ಟ ದೂರ ಐತೆ ಮೆಡಿಕಲ್.
ಇಲ್ಲೇ ಬೆಳಕೈತೆ ಇಲ್ಲೇ ಹೋದ್ನ ಕಾಣಲ್ಲನ್ರಿ ಅವ್ರಿಗೆ?
ಮೆಡಿಕಲ್
ಮೆಡಿಕಲ್ ಹೌದಿಲ್ರಿ, ಇಲ್ಲಿ ನೋಡ್ಬೋದಲ್ಲ ಅವ್ರನ್ನ.
ಇಲ್ರಿ, ನಾವು
ಕೇಳ್ತೀಯಾ? ನಾ ಹೇಳದ್ ಕೇಳ್ತೀರಪ್ಪ ಸರ್. ಇನ್ನೊಂದು ಈಗ ನಿಮ್ಮಷ್ಟು ನಾವು ಬಲ್ಲವರಲ್ಲ, ಆದ್ರೂ ನಮ್ ಸಂಕಟ ಕೇಳಕತ್ತೀವಿ, ನೀವೇ ಹೇಳ್ತಾರೆ ಇದಕ್ಕೆ.
ಅಲ್ಲ, ಮೆಡಿಕಲ್ ದೂರ ಐತೆ ಅಂದ್ರೆ ಆ ಮಾತಿ ನಮ್ ಕ್ರಮ ತಗೋತಿದ್ವಿ. ಇಲ್ಲೇ ಮೆಡಿಕಲ್ ಐತಿ,
ಇದೇ ಮೆಡಿಕಲ್ ತಗೊಳಕ್ ಹೋಗ್ಯಾರ ಅಂತ ಹೇಳ್ರಿ.
ಹಿಂದ ಬಿದ್ದಾನೆ.
ಅವ್ರು ಬಂದಿಲ್ಲ ಅವ್ರು ಅಲ್ಲೇ
ಅಲ್ಲಿ ಶಾಲೆಗೆ ಹೋದ್ರೆ ಹೋಗ್ಬಾರ್ದ್ರಿ, ಸ್ಕೂಲ್ ಅದ.
ಅವ್ರ ಕರ್ಸ್ರಿ ಸರ್, ಹೆಡ್ ಮಾಸ್ಟರ್ನ ಅವ್ರನ್ನ
ಏನಾಗಿಲ್ಲ, ಶಾಲೆ ಸ್ಕೂಲ್ ರಲ್ಲಿ ಕಮಿಷನ್ ಕೇಳ್ತಾರ.
ಸರ, ನಿಮ್ ನಂಬಿ ಕಳಿಸಿವಿಲ್ಲ ನಾವು, ಟೀಚರ್ಸ್ ನಂಬಿ ಕಳಿಸಿವಿಲ್ಲ, ಹಾ, ಟೀಚರ್ಸ್ ನಂಬಿ ಕಳಿಸಿವಿಲ್ಲ ಅಂದ್ರೆ ಜೀವತ್ರ ಕಳಿಸಿದ್
ಹಾ, ಮತ್ತೆ ಅವ್ರು ಬರ್ತಾರೆ.
ಅದೇ ಮಾತಾಡ್ತೀನಿ ಸರ್, ನಮ್ಗೆ ತ್ರಾಸ ಐತಿ, ನಮ್ಗೆ ತ್ರಾಸ ಐತಿ, ನಾ ಮಾತಾಡಕತ್ತೀವಿ ಸರ್.
ಬೇಡ.
ದೂರ ಐತೆ.
ಎಂತ ದೊಡ್ಡವಾದ್ರ ಅಂದ್ರೆ ಇಲ್ಲಿವರೆಗೆ ಇಲ್ಲೇ ಬರ್ತಾನ ಅವನು.
ಅವ್ರು ಯಾರು ಅದ್ರ ಕಂಪ್ಲೇಂಟ್ ಕೊಡೋದಿಲ್ರಿ ನಾವು. ಕಂಪ್ಲೇಂಟ್ ಕೊಟ್ರೆ ಅವ್ರು ಅಲ್ಲಿ
ಒಂದೇ ಅಲ್ವಾ?
ಎಲ್ಲಾದ್ರೂ ಒಂದಂದ್ರ ಅಲ್ರಿ, ಆಗದಾಕ್ರಿ. ಸಾ ತಪ್ಪಿದ ಹುಡುಗ ಇಲ್ಲಿ ಇದೇ ಮೇಟಿಗೆ ಕರ್ಸ್ರಿ ಅವ್ನು.
ಈ ಸಂದರ್ಭದಲ್ಲಿ ಮೃತ ಬಾಲಕನ ಪಾಲಕರು ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಮ್ಮ ಮಕ್ಕಳಲ್ಲಿ ಶಿಕ್ಷಕರ ನಿರ್ಲಕ್ಷ್ಯದಿಂದ ನಮ್ಮ ಮಗಳು ದಾರುಣವಾಗಿ ಮೃತಪಟ್ಟಿದೆ ಸರ್. ಅದಕ್ಕೆ ಮೂಲ ಕಾರಣ ಶಾಲಾ ಶಿಕ್ಷಕರ ಬೇಜವಾಬ್ದಾರಿತನ ಮತ್ತೆ ಅವ್ರ ಹತ್ರ ಇರುವಂತ ತಾರತಮ್ಯ, ಮೇಲ್ಜಾತಿ ಕೆಳಜಾತಿ ಅನ್ನೋ ಒಂದು ತಾರತಮ್ಯದಿಂದ ನಮ್ಮ ಮಕ್ಕಳನ್ನ ಯಾವುದೇ ರೀತಿ ಕೇರ್ ಮಾಡ್ಲಾರ್ದಕ್ಕೆ ನಮ್ಮ ಮಗು ಅಮಾನುಷವಾಗಿ ಮೃತಪಟ್ಟನ. ಅದಕ್ಕೆ ಕಾರಣನೇ ಶಾಲಾ ಶಿಕ್ಷಕರು. 14 ಜನ 18 ಜನ ಅದಾರ,
14.
ಇಲ್ಲಿಗೆ ಟೂರಿಗೆ ಬರ್ತಕ್ಕಂಥ ಸಿಬ್ಬಂದಿಗಳು.
14 ಜನನು ಸಿಬ್ಬಂದಿ ಅವರು ಸರ್. ನನ್ನ ಹತ್ರ ಶಂಕರಪ್ಪ ಅಂತೇಳಿ, ಚಿಕ್ಕಪ್ಪ.
ಚಿಕ್ಕಪ್ಪ.
ಹ್ಞೂ ಸರ್.
ಸರ್ಕಲ್ ಒಂಗಲಕುಂಟಿ, ಗ್ರಾಮ ಗಾಣದಾಳ, ಪ್ರೈಮರಿ ಸಾಲಿ ರೀ. ಟೂರಿಗೆ ಕರ್ಕೊಂಬಂದು ಅಮಾಯಕ ಹುಡುಗರನ್ನ, ದಲಿತರ ಹುಡುಗರನ್ನ ಕರ್ಕೊಂಬಂದು 14 ಟೀಚರ್ಸ್ ಬಂದಾರ, 100 ಹುಡುಗರು ಬಂದಾರ. ನಾವು ಅದು ಮಿಕ್ಕಿ ಕೇಳೀವಿ, ಬ್ಯಾಡ್ರಿ ಕರ್ಕೊಂಡು ಹೋಗ್ಬೇಡ್ರಿ, ಅಲ್ಲೇ ಅಲ್ಲೇ ಇದಾಗೈತಿ ಈಗ ಹುಡುಗರು ಮುಣಿಗ್ಯಾರ ಅಂದ್ರೆ, ಏ ಹಂಗೇನು ಮಾಡಗಲ್ಲ, 7 ಹುಡುಗ್ರಿಗೆ ಒಂದು ಟೀಚರ್ಸ್ ಬಿಡ್ತನೋ ಅಂತ ಹೆಡ್ ಮಾಸ್ಟ್ರು ಕರ್ಕೊಂಬಂದಾನ್ರಿ. ಕರ್ಕೊಂಬಂದು 10 ಫೂಟಿನ ಒಳಗೆ ಬಾಯಿಗೆ ನೂಕಿ ಆಡ್ಕೊಂಡಾರ್ರಿ. ಒಬ್ಬರು ಬಂದು ನಿನ್ನ ಇನ್ಸ್ಪೆಕ್ಷನ್ ಯಾರು ಕೊಡಬಾರ್ರು. ಯಾರು ಕೇಳಕ್ಕೆ ಹೋದ್ರ ಗೌರ್ಮೆಂಟ್ನವ್ರು ಅಡ್ಜಸ್ಟ್ ಹಾಕತ್ತೀರಿ, ದಲಿತರನ್ನ ಒಬ್ಬರು ನೋಡಬಾರ್ರು. ಈಗ ಅದಕ್ಕೆ ಸಾವಿಗೆ ಯಾರು ಕಾರಣ ಅಂದ್ರೆ ಅದು ಟೀಚರ್ಸೇ ಕಾರಣ. ಏನಿದ್ರೆ ನಮ್ಮ ಮೇಲೆ ಅವ್ರ ಮೇಲೆ ಕ್ರಮ ತಗಂದ್ರೆ ನಾವು ಇವತ್ತು ಇಲ್ಲೇ ಇರ್ತೀವಿ, ಇಲ್ಲಕ್ರೆ ನಾವು ಮುಂದೆ ಏನಾಗಬೇಕೋ ಆಗಲಿ.
ಸರ, ನಮ್ಮ ಹೆಸರು ಹನುಮೇಶ್ ಅಂತ, ನಮ್ಮೂರು ಗಾಣದಾಳ. ನಮ್ಮ ಹುಡುಗ ಸಾಹೇಬರ ಕಾರಣ ಟೀಚರ್ ಸಿಬ್ಬಂದಿಗಳೇ ಕಾರಣ.
ಪೌಡ್ರ ಪೌಡ್ರ ಹತ್ತಾಗ ಹೋಗಿರಿ ಎಲ್ಲರೂ.
ಇನ್ನೊಂದೇನಪ್ಪ ಅಂದರೆ ಊರಲ್ಲಿನೂ ತಾರತಮ್ಯ ಮಾಡ್ತಾರೆ, ಸ್ಟೂಡೆಂಟ್ ಮ್ಯಾಗನೂ ತಾರತಮ್ಯ ಮಾಡ್ತಾರೆ.
ನಾವು ಯಾವ್ದಕ್ಕೆ ಬಂದ್ವಿ ಅಲ್ಲಿ
ಆಮೇಲೆ ಇಲ್ಲಿ ನಮ್ಮ ಹುಡುಗ ಹುಡುಗ ಹೊರಗಡೆ ಬಂತಪ್ಪ ಅಂದರೆ ಆ ಹುಡುಗನ ನೋಡಿಲ್ಲ.
ಎಲ್ಲಿದ್ದೀವಿ? ಇಲ್ಲೇ ಹೊರಗದೀವಿ. ಇಲ್ಲಕ್ರೆ ಏನು ಬೇಡ್ರಿ ತಗೊಂಡು ಹೋಗ್ಬಿಡೋಣ ಎಲ್ಲ.
ನೋಡಲಾರ್ದಕ್ಕೆ ಆ ಹುಡುಗ ಜಾರಿ ಬಿದ್ದು ಸುಮಾರು 15-20 ನಿಮಿಷ ಬಿಟ್ಟರು ನೋಡಿಲ್ಲ ಅವರು. ಆದ ಕಾರಣ ಅವ್ರಿಗೆ ಸೂಕ್ತವಾದ ಅವ್ರಿಗೆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಆಮೇಲೆ ಅವ್ರ ಸಿಬ್ಬಂದಿಗಳಿಗೆ ಶಿಕ್ಷೆ ಆಗ್ಬೇಕು, ಅವ್ರ ಜಾಬಲ್ಲಿದ್ದ ಅಮಾನತು ಮಾಡಬೇಕು. ಇಷ್ಟು ನನ್ನ ಅನಿಸಿಕೆ.
Karavali Samachara news bureau.